ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SATS solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ ಹಾಗೂ ಗಣತಿದಾರರೇ, ಈ ಒಂದು ವಿಡಿಯೋದಲ್ಲಿ ನಾನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಒಂದು ಮೇಲ್ವಿಚಾರಕರು ಅವರ ತಮ್ಮ watsappbot survey ಮೂಲಕ ತಮ್ಮ ಗಣತಿದಾರರ ಏನು pending U H I D ಇದಾವಲ್ಲ, ಯಾವ ರೀತಿ ಡಿಲೀಟ್ ಮಾಡಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ಹಾಗೂ watsappbot survey ಆ್ಯಪನ್ನು ಯೂಸ್ ಮಾಡೋ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಒಂದು ಉಪಯುಕ್ತ ಮಾಹಿತಿ ಸಿಗುತ್ತೆ. ಓಕೆನಾ? ಸೊ ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ.
ಮೊದಲನೇದಾಗಿ ಸ್ಟೆಪ್ ಒನ್ ಅಂದರೆ ಮೊದಲನೇ ಹಂತದಲ್ಲಿ ಮೇಲ್ವಿಚಾರಕರು ಏನು ಮಾಡಬೇಕಪ್ಪ ಅಂದರೆ, ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಗಣತಿದಾರರಿಂದ ಅವರ ಒಂದು ಸರ್ವೆ ಆ್ಯಪಲ್ಲಿ ಡಿಸ್ಪ್ಲೇ ಆಗ್ತಕ್ಕಂಥ pending U H I ಡಿಗಳನ್ನು collect ಮಾಡ್ಕೊಳೋದಕ್ಕೆ ಹೇಳಬೇಕು ಅವ್ರಿಗೆ. ಸೊ ಅವ್ರು ಕಲೆಕ್ಟ್ ಮಾಡಿಕೊಂಡು ಸೊ ಈ ರೀತಿ ಒಂದು ಫಾರ್ಮೇಟ್ ಮಾಡಿಕೊಂಡ್ರೆ, ಫಾರ್ಮೇಟಲ್ಲಿ ಬರ್ಕೊಂಡ್ರೆ ಸೊ ಸರ್ವೆ ಗಣತಿದಾರರಿಗೂ ಈಸಿ ಆಗುತ್ತೆ ಹಾಗೂ ಮತ್ತು ಮೇಲ್ವಿಚಾರಕರು ಕೂಡ ಈಸಿ ಆಗುತ್ತೆ. ಒಬ್ಬೊಬ್ಬ ಗಣತಿದಾರರಿಗೆ ಎಷ್ಟು ಯು ಎಚ್ I ಡಿಗಳು ಪೆಂಡಿಂಗ್ ಇದ್ದಾವೆ ಮತ್ತು ಅವಕ್ಕೆ ಏನು ಕಾರಣಗಳು ಅಂತಲೂ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಅದನ್ನು ಏನು ಬರಿಬೋದಪ್ಪ ಅಂದರೆ ಇಲ್ಲಿ ಕ್ರಮ ಸಂಖ್ಯೆಗಳನ್ನ ಹಾಕೋಬೇಕಾಗುತ್ತೆ. ಸರ್ವೆ ಆ್ಯಪಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಯು ಎಚ್ I ಡಿಗಳು, ಈ ಸರ್ವೆ ಆ್ಯಪಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಯು ಎಚ್ I D ಹೆಂಗೆ ಹುಡುಕೋದು? ಸೊ ನಾನು ನಿಮಗೆ ಅದನ್ನು ತೋರಿಸ್ತೇನೆ. ಈಗ ನೋಡಿ, ಗಣತಿದಾರರಿಗೆ ಹೇಳ್ರಿ, ಅವರು ತಮ್ಮ ಸರ್ವೆ ಆ್ಯಪನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೇಳಿ. ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ search U H I D ಮೇಲೆ ಕ್ಲಿಕ್ ಮಾಡೋಕ್ಕೆ ಹೇಳಿ ಇಲ್ಲಿ. ಸೊ ವೆಯ್ಟ್ ಮಾಡಿ. ಇಲ್ಲಿ ನೋಡಿ, ಕೆಲವು ಯು ಎಚ್ I ಡಿಗಳು ಇಲ್ಲಿ ಡಿಸ್ಪ್ಲೇ ಆಗ್ತಾ ಹೋಗ್ತವೆ, ಸರಿನಾ? ಇಲ್ಲೇನು ಡಿಸ್ಪ್ಲೇ ಆಗ್ತಾವಲ್ಲ ಯು ಎಚ್ I ಡಿಗಳು, ಇವೇ ಅವರ ಒಂದು ಲಾಗಿನಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಯು ಎಚ್ I ಡಿಗಳು. ಇದೇ ಯು ಎಚ್ I ಡಿಗಳನ್ನೇ ನಾವು ಮೇಲ್ವಿಚಾರಕರು ಕ್ಲಿಯರ್ ಮಾಡಬೇಕಾಗಿರ್ತಕ್ಕಂಥದ್ದು, ಸರಿನಾ? ಈ ಇಲ್ಲಿರ್ತಕ್ಕಂಥ ಯು ಎಚ್ I ಡಿಗಳನ್ನು ನಾವು ಹೇಳಬೇಕಾಗುತ್ತೆ ಪೆಂಡಿಂಗ್ ಇರ್ತಕ್ಕಂಥ ಯು ಎಚ್ I ಡಿಗಳು. ಸೊ ಇಲ್ಲಿ ಗಣತಿ ಅವಧಿ ಇನ್ನೂ ವಿಸ್ತಾರ ಆಗಿರೋದ್ರಿಂದ ಅವರಿಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಫಸ್ಟು ನೀವೇನು ನಿಮ್ಮ ವ್ಯಾಪ್ತಿಯಲ್ಲಿ ಇಷ್ಟು ಯು ಎಚ್ I ಡಿಗಳು ಪೆಂಡಿಂಗ್ ಇದ್ದಾವೆ, ಒಂದು ಸರಿ ರೀವಿಸಿಟ್ ಮಾಡಿ ಮನೆಗಳನ್ನು. ಈ ಯು ಎಚ್ I ಡಿಗಳು ಸಿಕ್ಕರೆ, ಮನೆಗಳು ಸಿಕ್ಕರೆ ನೀವು ಅವುಗಳನ್ನು ಸರ್ವೆ ಮಾಡಿ ಅಂತ ಅವರಿಗೆ ಮಾಹಿತಿ ಕೊಡಬೇಕಾಗುತ್ತೆ, ಸರಿನಾ? ಆಗಲೂ ಅವರಲ್ಲಿ ಉಡ್ತಕ್ಕಂಥ ಪೆಂಡಿಂಗ್ ಉಳಿದ್ರೆ ಇವೇ ಪೆಂಡಿಂಗನ್ನು ನೀವು ಆ ಒಂದು ಫಾರ್ಮೇಟಲ್ಲಿ ನಾನೇ ತೋರಿಸಿದಲ್ಲ ಆ ಫಾರ್ಮೇಟಲ್ಲಿ ಅವ್ರು ಬರ್ಕೋಬೇಕಾಗುತ್ತೆ.
ನೋಡಿ, ಇಲ್ಲಿ ಅಲ್ಲೇನು ಪೆಂಡಿಂಗ್ ಇದ್ದು ಡಿಸ್ಪ್ಲೇ ಹಾಕಿದ್ವಲ್ಲ, ಆ ಯು ಎಚ್ ಐ ಡಿಗಳನ್ನು ಇಲ್ಲಿ ಬರ್ಕೋಬೇಕು. ಸೊ ಬರ್ಕೊಂಡು ನೆಕ್ಸ್ಟ್ ಇಲ್ಲಿ ಪೆಂಡಿಂಗ್ ಆಗಲು ಕಾರಣಗಳನ್ನು ನೀಡಬೇಕಾಗುತ್ತೆ. ಅಂದರೆ ಆ ಒಂದು U H I D pending ಇರೋದಕ್ಕೆ ಸುಮಾರು ಒಂಬತ್ತು ರೀತಿಯ ಕಾರಣಗಳಿದ್ದಾವೆ. ಆ ಕಾರಣಗಳನ್ನು ಅವರು ಈ ಡಿಸ್ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ಇಲ್ಲಿ ಯಾವುದಕ್ಕೆ ಕಾರಣಗಳು ಒಂಬತ್ತು ಅಂತ ಅಂದರೆ, ಇಲ್ಲಿ ಮನೆಗೆ ಬೀಗ ಹಾಕಲಾಗಿದೆ, ಕುಟುಂಬ ವಲಸೆ ಹೋಗಿದೆ, ಸ್ಥಳವು ವಾಣಿಜ್ಯ ಸ್ಥಳವಾಗಿದೆ, ಸ್ಥಾಪನೆಯಾಗಿದೆ, ಮನೆ ಖಾಲಿ ಇದೆ, ಕುಟುಂಬವು ಸಮೀಕ್ಷೆಯಲ್ಲಿ ಭಾಗವಹಿಸಲು ಬಯಸುವುದಿಲ್ಲ, ಬೇರೆ ಯು ಎಚ್ ಐ ಡಿ ಬಳಸಿ ಸಮೀಕ್ಷೆ ಮಾಡಿದೆ, ಪಂಪ್ಸೆಟ್ ಬೋರ್ವೆಲ್ ತಮ್ಮ ಸ್ವಂತ ಊರಿನ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ, ಇತರೆ ಅಂತ ಇದೆ. ಸೊ ಆ ಸಂಬಂಧಪಟ್ಟ ಕಾರಣಗಳನ್ನು ಇಲ್ಲಿ ಬರ್ಕೊಟ್ಟು ಈ ಒಂದು ಪಟ್ಟಿಯನ್ನು ಅವರು ಮೇಲ್ವಿಚಾರಕರಿಗೆ ಕೊಡಬೇಕಾಗುತ್ತೆ. ಮೇಲ್ವಿಚಾರಕರು ಗಣತಿದಾರರಿಂದ ಇದನ್ನು ಪಡ್ಕೋಬೇಕಾಗುತ್ತೆ. ಪಡ್ಕೊಂಡಾಗ ಅವರು ಡಿಲೀಷನ್ಗೆ ಡಿಲೀಟ್ ಮಾಡೋದಕ್ಕೆ ಅವರು ವಾಟ್ಸಪ್ ಬಾಟ್ ಮೂಲಕ ಏನು ಹೋಗ್ತಾರಲ್ವ, ಅವರಿಗೆ ಈ ಯು ಎಚ್ ಐ ಡಿಗಳನ್ನು ಸರ್ಚ್ ಮಾಡಿ ಸರಿಯಾದ ಒಂದು ಕಾರಣವನ್ನು ಹುಡುಕಿ ಅವರು ಡಿಲೀಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇದು ಗಣತಿದಾರರಿಗೂ ಮತ್ತು ಮೇಲ್ವಿಚಾರಕರಿಗೂ ಇಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ ಈ ರೀತಿ ಬರ್ಕೊಂಡ್ರೆ. ಸೊ ಇದು ಸ್ಟೆಪ್ ಒನ್ನು. ಫಸ್ಟು ಪೆಂಡಿಂಗ್ ಇರ್ತಾ ಇಕ್ಕಂಥ ಯು ಎಚ್ ಐ ಡಿಗಳನ್ನು ಗಣತಿದಾರರು ತಗೋಬೇಕು, ವಿತ್ ಕಾರಣಗಳನ್ನು ತಗೋಬೇಕಾಗುತ್ತೆ, ಸರಿನಾ? ಈಗ ನೆಕ್ಸ್ಟು ಸ್ಟೆಪ್ ಟೂ, ಎರಡನೇ ಸ್ಟೆಪ್ಪಲ್ಲಿ ಈಗೇನು ಮಾಡಬೇಕು, ಮೇಲ್ವಿಚಾರಕರು ಆ ಒಂದು ಸಂಬಂಧಪಟ್ಟ ಲೊಕೇಶನ್ನ
ನೋಡಿ, ಸೂಪರ್ವೈಸರು ತಮ್ಮದೇನು ವೈಟ್ ಲಿಸ್ಟ್ ಆಗಿರ್ತಲ್ವ ಮೊಬೈಲ್ ನಂಬರು, ಅದರ ಒಂದು ವಾಟ್ಸಪ್ಪಿಂದ ನೀವೇನು ಮಾಡಬೇಕಾಗುತ್ತೆ, ಹಾಯ್ ಅಂತ ಕಳಿಸ್ಬೇಕಾಗುತ್ತೆ. ಹಾಯ್, ಎಚ್ ಎ ಹೈ ಅಲ್ಲ, ಎಚ್ ಐ ಅಷ್ಟೇ. ಹಾಯ್ ಅಂತ ಟೈಪ್ ಮಾಡಿ ಸೆಂಡ್ ಮೇಲೆ ಕ್ಲಿಕ್ ಮಾಡಿ. ಸೆಂಡ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಮೂರು ಆಪ್ಷನ್ಸ್ ಬರುತ್ತೆ, enumerator, supervisor, get U H I D status ಅಂತ. ನಾವು ಸೂಪರ್ವೈಸರ್ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆಗ ನೆಕ್ಸ್ಟ್ ನಮಗೆ ಇಮಿಡಿಯೇಟ್ ರಿಪ್ಲೈ ಬರುತ್ತೆ, ಯು ಎಚ್ ಐ ಡಿ ನಮೂದಿಸಿ ಅಂತ. ಅಂದರೆ ನಾವು ಯಾವ ಪೆಂಡಿಂಗ್ ಇರ್ತಕ್ಕಂಥ U H I D delete ಮಾಡಬೇಕಂತ ಇರ್ತೀವಲ್ಲ, ಆ ಒಂದು pending ಯು ಎಚ್ ಐ ಡಿಯನ್ನು ನಾವಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ pending U H I D ಮಾತ್ರ ಟೈಪ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, ನೀವು ಮಾಡ್ತಕ್ಕಂಥ ಯು ಎಚ್ ಐ ಡಿ ಅದು ಪೆಂಡಿಂಗಲ್ಲಿರಬೇಕು, ಸರಿನಾ? ಅಂಥ ಯು ಎಚ್ ಐ ಡಿಯನ್ನು ನೀವೇನು ಮಾಡಿ ಟೈಪ್ ಮಾಡಿ ಟೈಪ್ ಮಾಡಿ ಸೆಂಡ್ ಮೇಲೆ ಕ್ಲಿಕ್ ಮಾಡಿ. ಸೆಂಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ನಮಗೆ ಇಮ್ಮಿಡಿಯೇಟ್ ರಿಪ್ಲೈ ಕೇಳುತ್ತೆ. ಏನಂತ ಕೇಳುತ್ತಪ್ಪ ಅಂದರೆ, ವೆಯ್ಟ್ ಮಾಡಿ, ಮನೆಯ ಫೋಟೋ ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ. ಸೊ ಸರಿನಾ? ಸೊ ಹಾಗಾಗಿ ನೀವು ಆ ಒಂದು ಯು ಎಚ್ ಐ ಡಿಗೆ ಸಂಬಂಧಪಟ್ಟ ಒಂದು ಮನೆಯನ್ನು ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಆ ಫೋಟೋವನ್ನು ನಿಮ್ಮ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ಸೆಂಡ್ ಮಾಡಿ. ಫೋಟೋ ತೆಗೆದು ಸೆಂಡ್ ಮೇಲೆ ಕ್ಲಿಕ್ ಮಾಡಿ. ಸೆಂಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ಬ್ಲೂ ಟಿಕ್ ಬರಬೇಕು, ಅದು ಮೆಸೇಜು ಅಲ್ಲಿ ಸೆಂಡ್ ಆಗಿರಬೇಕು. ಸೆಂಡ್ ಆದ ತಕ್ಷಣ ಮತ್ತೆ ನಮಗೆ ಇಮಿಡಿಯೇಟ್ ರಿಪ್ಲೈ ಬರುತ್ತೆ, ಮನೆಯ ಸ್ಥಳವನ್ನು ಸೆರೆ ಹಿಡೀರಿ, ಲೊಕೇಶನ್ ಲೊಕೇಶನನ್ನು ನಾವು ಅದು ಕ್ಲಿಕ್ ಮಾಡಿದರೆ ಲೊಕೇಶನ್ ಓಪನ್ ಆಗುತ್ತೆ. ಅದನ್ನ ನಾವು ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಅಲ್ಲಿ ತೋರಿಸುತ್ತೆ ನೀವು ಆ ಒಂದು ಲೊಕೇಶನ್ ಯು ಎಚ್ I D ಲೊಕೇಶನಿಂದ ಎಷ್ಟು ದೂರ ಇದ್ದೀರಾ ಅಂತ, ಸರಿನಾ? ಕರೆಕ್ಟಾಗಿ ನಾವು ಅಕ್ಯುರೇಟ್ ಲೊಕೇಶನನ್ನು ಸೆರೆ ಹಿಡಿದು ನೆಕ್ಸ್ಟ್ ಈಗ ನಮಗೆ ಒಂಬತ್ತು ಕಾರಣಗಳು ಡಿಸ್ಪ್ಲೇ ಆಗ್ತವೆ. ಅವೇನು ಕಾರಣಗಳು, ನಾವೇನು ಕ್ರಮ ತಗೋಬೇಕಂತ ಈಗ ನೋಡೋಣ.
ನೋಡಿ, U H I D pending ಆಗೋದಕ್ಕೆ ಒಂಬತ್ತು ಕಾರಣ ಇದ್ದಾವೆ. ಸೊ ಆ ಒಂಬತ್ತು ಕಾರಣ ಯಾವುವು, ಅದಕ್ಕೆ ಮೇಲ್ವಿಚಾರಕರು ಏನು ಕ್ರಮ ಕೈಗೊಳ್ಳಬೇಕು ಅಂತ ಈಗ ನೋಡೋದಾದರೆ, ಮೊದಲನೇದಾಗಿ ಕಾರಣ ಒಂದು, ನೀವೇನು U H I D pending ಇದೆ, ಸೊ ಆ ಪೆಂಡಿಂಗ್ ಯಾಕಿರುತ್ತೆ? ಮನೆಗೆ ಏನಾದರೂ ಬೀಗ ಹಾಕಿದರೆ ಅದಕ್ಕೆ ಪೆಂಡಿಂಗ್ ಇರುತ್ತೆ. ಅದಕ್ಕೇನು ಕ್ರಮ ಕೈಗೊಳ್ಬೇಕಂದ್ರೆ ನೀವು ಅಲ್ಲಿ ಲೊಕೇಶನ್ಗೆ ಹೋಗಬೇಕು, ಆ ಮನೆಯ ಫೋಟೋ ತೆಗಿಬೇಕು, ಲೊಕೇಶನ್ಸನ್ನು ಸೆರೆ ಹಿಡಿಬೇಕು. ಅಷ್ಟು ಮಾಡಿದ್ರೆ ಸಾಕು, ಅದು U H I D close ಆಗುತ್ತೆ. ಅದೇ ಎರಡನೇ ಆಪ್ಷನ್ಸ್, ನಂಬರ್ ಟೂ ಆಪ್ಷನ್ನ ನೀವು ಯೂಸ್ ಮಾಡಿದರೆ, ಅಂದರೆ ಆ ಕುಟುಂಬ ವಲಸೆ ಹೋಗಿದ್ದರೆ ನೀವು ಅಷ್ಟೇ ಆ ಮನೆ ಹತ್ರ ಹೋಗಬೇಕು, ಆ ಯು ಎಚ್ I D ಹಾಕಬೇಕು, ಆ ಮನೆಯ ಫೋಟೋ ತೆಗಿಬೇಕು, ಲೊಕೇಶನ್ಸನ್ನು ಸೆರೆ ಹಿಡಿದ್ರೆ ಅದು ಕ್ಲೋಸ್ ಆಗುತ್ತೆ. ನೀವೇನಾದರೂ ಆಪ್ಷನ್ಸ್ ಮೂರನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ, ಅಂದರೆ ಸ್ಥಳವು ವಾಣಿಜ್ಯ ಸ್ಥಾಪನೆ ಆಗಿದೆ, ಅಂಗಡಿ, ಹೋಟೆಲ್ಲು, ಏನಾದರೂ ಕಮರ್ಷಿಯಲ್ಗೆ ಸಂಬಂಧಪಟ್ಟ ಒಂದು ಬಿಲ್ಡಿಂಗ್ ಆಗಿದ್ದರೆ ನೀವು ಅದರ ಒಂದು ಫೋಟೋ ಮತ್ತು U H I D number ಹಾಕಬೇಕು, ಫೋಟೋ ತೆಗಿಬೇಕು, ಲೊಕೇಶನ್ ಹಾಕಿದರೆ ಅದು ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇದು, ಮನೆ ಖಾಲಿ ಇದೆ, ಅದಕ್ಕೆ U H I D pending ಇದೆ. ಈ ಆಪ್ಷನ್ಸ್ ಏನಾದರೂ ನಾಲ್ಕನೇ ನಂಬರ್ ಹಾಕಿದರೆ, ಕಾರಣ ನಾಲ್ಕು ಹಾಕಿದರೆ ಅದಕ್ಕೆ ನೀವು ಆ ಯು ಎಚ್ I D ಹಾಕಬೇಕಾಗುತ್ತೆ, ಅದರ ಫೋಟೋ ತೆಗಿಬೇಕಾಗುತ್ತೆ, ಲೊಕೇಶನ್ಸನ್ನು ಸೆರೆ ಹಿಡಿಬೇಕಾಗುತ್ತೆ. ನೆಕ್ಸ್ಟ್ ಐದನೇ ಕಾರಣ, ಒಂದು U H I D pending ಇದೆ, ಯಾಕಪ್ಪ ಅಂದರೆ ಅದು ಕುಟುಂಬ ಸಮೀಕ್ಷೆಯಲ್ಲಿ ಭಾಗವಹಿಸಲು ಇಚ್ಛಿಸುವುದಿಲ್ಲ ಅಂತ ಅವ್ರು ಕೊಟ್ಟಿದ್ದಾರೆ, ಹಂಗಾಗಿ U H I D pending ಇದೆ. ನೀವು ಅಂಥ ಕುಟುಂಬಕ್ಕೆ ಹೋಗಬೇಕು, ಆ ಒಂದು ಮನೆಯನ್ನು ಫೋಟೋ ತೆಗಿಬೇಕು, ಲೊಕೇಶನ್ನು ತ ನೀವು ನೀವು ಸೆರೆ ಹಿಡಿಬೇಕು. ಜೊತೆಗೆ ಅಲ್ಲಿ ಒಂದು ಸಂದೇಶ ಬರುತ್ತೆ, ಆ ಒಂದು ಸಂದೇಶವನ್ನು ಓದಿ ಖಚಿತಪಡಿಸಿಕೊಳ್ಬೇಕಾಗುತ್ತೆ, ಆಗ ಅದು ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಆರನೇದು, ಬೇರೆ ಯು ಎಚ್ I D ಬಳಸಿ ಸಮೀಕ್ಷೆ ಪೂರ್ಣಗೊಂಡಿದೆ. ನೀವೊಂದು ಮನೆಗೆ ಹೋಗ್ತೀವಿ, ಒಂದು U H I D pending ಇದೆ, ಯಾಕಪ್ಪ ಅಂದರೆ ಆ ಒಂದು ಯು ಎಚ್ I ಡಿಯ ಇರ್ತಕ್ಕಂಥ ಮನೆ ಯಾರೋ ಬೇರೆಯವರು no U H I D ಹಾಕಿ ಅದನ್ನು ಸರ್ವೆ ಮಾಡಿದ್ದಾರೆ, ಹಾಗಾಗಿ original U H I D pending ಇದೆ. ಅಂಥ ಮನೆಗೆ ನೀವೇನಾದರೂ ಹೋಗಿದರೆ ಆ ಮನೆಯ ಒಂದು ಯು ಎಚ್ I D ಹಾಕಬೇಕಾಗುತ್ತೆ, ಮನೆಯ ಫೋಟೋ ತೆಗಿಬೇಕು, ಲೊಕೇಶನ್ ತೆಗಿಬೇಕು, ನೀವು ಸೆರೆ ಹಿಡಿಬೇಕಾಗುತ್ತೆ. ಜೊತೆಗೆ ಆ ಮನೆ ಆರ್ ಆರ್ ನಂಬರನ್ನು, ಮೀಟರ್ ಆರ್ ಆರ್ ನಂಬರನ್ನು ಹಾಕಬೇಕಾಗುತ್ತೆ. ಹಾಕಿದರೆ ಅದರ ಒಂದು U H I D clear ಆಗುತ್ತೆ. ನೆಕ್ಸ್ಟ್ ಏಳನೇದು, ಪಂಪ್ಸೆಟ್ ಅಥವಾ ಬೋರ್ವೆಲ್ ಏನಾದರೂ ಅದಕ್ಕೆ ಸಂಬಂಧಪಟ್ಟ U H I D pending ಇದ್ದರೆ ನೀವು ಆ ಒಂದು ಯು ಎಚ್ I D ಹಾಕಬೇಕಾಗುತ್ತೆ. ಆ ಮನೆ ಮನೆ ಅಥವಾ ಪಂಪ್ಸೆಟ್ ಅದರ ಒಂದು ಫೋಟೋವನ್ನು ಮತ್ತು ಲೊಕೇಶನ್ಸನ್ನು ಸೆರೆ ಹಿಡಿಬೇಕಾಗುತ್ತೆ. ನೆಕ್ಸ್ಟ್ ಎಂಟನೇ ಆಪ್ಷನ್ಸು, ಕೆಲವರು ಸ್ವಂತ ಊರಲ್ಲಿ ಸಮೀಕ್ಷೆಯನ್ನು ಮಾಡಿಸಿರ್ತಾರೆ ಅಥವಾ ತಾವೇ ಸ್ವಂತ ಸಮೀಕ್ಷೆಯನ್ನು ಮಾಡ್ಕೊಂಡಿರ್ತಾರೆ. ಸೊ ಅಂಥ ಆಪ್ಷನ್ಸ್ ಎಂಟು ಆಪ್ಷನ್ ನೀವು ಎಂಟನೇ ಆಪ್ಷನ್ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಅದಕ್ಕೂ ಕೂಡ ಅವ್ರ ಮನೆ ಫೋಟೋ ತೆಗಿಬೇಕು, ಅವ್ರ ಲೊಕೇಶನ್ಸನ್ನು ಸೆರೆ ಹಿಡಿಬೇಕು, ಜೊತೆಗೆ ಅವರ ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ, ಸರಿನಾ? ನೆಕ್ಸ್ಟ್ ಒಂಬತ್ತನೇದು, ಇತರೆ ಕಾರಣವನ್ನು ನೀವು ಸ ಹಾಕಿದರೆ, ಇತರೆ ಅಂತ ಹಾಕಿದರೆ ನೆಕ್ಸ್ಟಲ್ಲಿ ಟೈಪ್ ಮಾಡಬೇಕಾಗುತ್ತೆ ಒಂದು ನಿರ್ದಿಷ್ಟ ಕಾರಣವನ್ನು, ಏಕೆ ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ಅದು ಶಾಲೆ ಆಗಿರ್ಬೋದು, ಆಸ್ಪತ್ರೆ, ಸಮುದಾಯ ಭವನ ಏನಾದರೂ ಆಗಿರ್ಬೋದು. ಟೈಪ್ ಮಾಡಿ ಅದರ ಒಂದು ಫೋ ಫೋಟೋ ತೆಗಿಬೇಕು, ಲೊಕೇಶನ್ನು
ಆಗಬೇಕು. ನಂತರ ನಿರ್ದಿಷ್ಟ ಕಾರಣವನ್ನು ಟೈಪ್ ಮಾಡಬೇಕಾಗುತ್ತೆ. ಇಷ್ಟನ್ನು ನೀವು ಮಾಡಿದರೆ ಈ ಸಂಬಂಧಪಟ್ಟ ಕಾರಣಗಳಿಗೆ ನೀವು ಆ ಸಂಬಂಧಪಟ್ಟ ಕ್ರಮವನ್ನು ಕೈಗೊಂಡರೆ ಆ ಒಂದು ಯು ಎಚ್ ಆ ಒಂದು ಯು ಎಚ್ I D ಏನಾಗುತ್ತೆ, ಡಿಲೀಟ್ ಆಗುತ್ತೆ. ಸೊ ಈಗ ನಾನಿಲ್ಲಿ ಸಂಬಂಧಪಟ್ಟ ಯಾವ ಆಪ್ಷನ್ಸನ್ನು ಎಂಟ್ರಿ ಮಾಡ್ತಾ ಇದ್ದಪ್ಪ ಅಂದರೆ ಇದು ಎಂಟು ಅಂದರೆ ಆ ಒಂದು ಮನೆಯ ಸಮೀಕ್ಷೆದಾರರು ಏನಾಗಿದ್ದಾರೆ, ಅವರ ಒಂದು ಸ್ವಂತ ಊರಿನಲ್ಲಿ ಸಮೀಕ್ಷೆಯನ್ನು ಮಾಡಿಸಿದ್ದಾರೆ. ಸೊ ಹಾಗಾಗಿ ನಾನಿಲ್ಲಿ ಆಪ್ಷನ್ ಎಂಟನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಸೆ ಎಂಟು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ದಯವಿಟ್ಟು ನಾಗರಿಕರ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳುತ್ತೆ. ಸೊ ನಾವು ಅವರ ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ. ಆ ಮೊಬೈಲ್ ನಂಬರನ್ನು ಹಾಕಿಬಿಟ್ಟು ಸೆಂಡ್ ಮೇಲೆ ಕ್ಲಿಕ್ ಮಾಡೋಣ. ಸೆಂಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದೇನಾಗುತ್ತೆ, U H I D clear ಆಗುತ್ತೆ. ನೋಡಿ, ಮೊಬೈಲ್ ನಂಬರನ್ನು ಹಾಕಿ ಸೆಂಡ್ ಮಾಡಿದ್ದೇನೆ. ಸೊ ನೋಡಿ, U H I D closed successfully ಅಂತ ಬಂತು. ಸೊ ಈ ಒಂದು U H I D clear ಆಯಿತು. ಸೊ ಈ ಒಂದು ಯು ಎಚ್ ಐ ಡಿಯನ್ನು ಅವರ ಒಂದು ಸರ್ವೆ ಆ್ಯಪಿಂದ ಡಿಲೀಟ್ ಆಗಿರುತ್ತೆ, ಬೇಕಾದ್ರೆ ಅವ್ರು ಚೆಕ್ ಮಾಡ್ಕೋಬೋದು, ಸರಿನಾ? ಈ ರೀತಿ ಮೇಲ್ವಿಚಾರಕರು ತಮ್ಮ ವ್ಯಾಪ್ತಿಯ ಗಣತಿದಾರರ pending U H I ಡಿಗಳನ್ನು WhatsApp bot survey ಮೂಲಕ ತುಂಬ ಸುಲಭವಾಗಿ ಡಿಲೀಷನ್ನು ಮಾಡಬಹುದು. ಸೊ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಸೊ thanks for watching, ಧನ್ಯವಾದಗಳು.